ಯಾಕೆ ಯಾಕೆ ಹಂಗೆ ನೋಡ್ತಾ ಇದೆಯಾ ಶೈಲು? ಯಾಕೆ ಏನಾಯಿತು? ಏನು ನೀನು ಹಿಂಗೆ ನೋಡ್ತಾ ಇದೆಯಾ? ಏನೋ ವಿಶೇಷವಾಗಿ ನಾನು ನೋಡ್ತಾ ಇದೆಯಲ್ಲ, ಯಾಕೆ ಹಿಂಗೆ ನೋಡ್ತಾ ಇದೆಯಾ?
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಅಮ್ಮ ತಾಯಿ, ಪ್ಯಾರ್ಗೆ ಗಿರ್ಗೆ ಎಲ್ಲ ನಾ ಒಳಗೆ, ಹಾಂ ಹೊರಗಲ್ಲ. ಯಾಕೆ ಇವತ್ತು ಚೆನ್ನಾಗಿ ದುಡ್ಕೊಂಬಂದಿದ್ದೀನಿ ಅಂತ ಪ್ಯಾರ್ಗೆ ಆಗ್ಬಿಟ್ಟೈತೆ ಅಂತಾಳೆ. ಹಾಂ, ಒಂದೇ ಸತಿ ನಿನ್ಗೆ ಇವತ್ತು ಇಪ್ಪತ್ತು ಸಾವಿರ ಕೈಯಾಗ ಕೊಟ್ನಲ್ಲ, ಅದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತಾ?
ಹ್ಞೂ ಮತ್ತೆ ನೀನು ಎಷ್ಟು ಚೆನ್ನಾಗಿ ದುಡ್ಕೊಂಬತ್ತೀಯ, ಭಾಳ ಚೆನ್ನಾಗಿ ನೋಡ್ಕೊಂತಿಲ್ಲ ಕಿಟ್ಟು ನನಗೆ. ಅದಕ್ಕೆ ನನಗೆ ಏನೋ ಒಂಥರ ಇವಾಗ ಖುಷಿನೋ ಖುಷಿ. ಹ್ಞೂ ನಿಜ ಇವತ್ತು ನನಗೆ ಭಾಳ ಖುಷಿ ಆಗ್ತೈತೆ. ಇಪ್ಪತ್ತು ಸಾವಿರ ದುಡ್ಡು ಒಂದೇ ಸತಿ ನನ್ನ ಕೈಗೆ ತಗೊಂಬಂದು ಕೊಟ್ಟಲ್ಲ. ನಿನ್ನಂಥ ಗಂಡನ ಪಡೆಯೋಕೆ ನಾನು ತುಂಬ ಪುಣ್ಯ ಮಾಡಿದ್ದೆ, ತುಂಬ ಅಂದರೆ ತುಂಬ ಪುಣ್ಯ ಮಾಡಿದ್ದೆ.
ಅಪ್ಪ ನಡಿ ಒಳಗೆ ಹೋಗೋಣ. ಹ್ಞೂ, ಒಳಗೆ ಹೋಗಿ ಮಾತಾಡೋಣ ನಡಿ. ತುಂಬ ಇವತ್ತು ನನ್ನ ಮೇಲೆ ಪ್ರೀತಿ ಉಕ್ಕಿ ಎರಿತಾ ಇದೆಯಲ್ಲ ಶೈಲು.
ಕಿಟ್ಟು ಕಿಟ್ಟು,
ಇವಳು ಯಾಕಪ್ಪ ಇಲ್ಲಿ? ಏ, ನೀನು ಯಾಕೆ ಇಲ್ಲಿಗೆ ಬಂದೆ?
ಯಾರು ಈ ಈ ಯಾರು ಇವಳೆಲ್ಲೋ ನೋಡ್ದಂಗೈತಲ್ಲ, ಯಾರು ಇವಳು? ಯಾಕೆ ಇಲ್ಲಿಗೆ ಬಂದಿದ್ದಾಳೆ? ನಾನು ಕಿಟ್ಟು ಹೆಂಡ್ತಿ ಕಣೆ, ಅದಕ್ಕೆ ಬಂದಿದ್ದೀನಿ. ಹ್ಞೂ, ಕಿಟ್ಟು ನೋಡ್ಕೊಂಡು ನಾನು ಕಿಟ್ಟು ಹೆಂಡ್ತಿ. ಹಾಂ, ಏನು ಹೇಳ್ತಾ ಇದೀಯಾ? ಹೇ ಯಾವಳೆ ನೀನು, ಯಾಕೆ ಬಂದಿದೀಯಾ? ಕಿಟ್ಟು ಹೆಂಡ್ತಿ ಅಂತ ಹೇಳ್ತಾ ಇದೀಯಾ? ನಾನು ಕಣೆ ಕಿಟ್ಟು ಹೆಂಡ್ತಿ, ನೀನು ಹೆಂಗೆ ಆಗ್ತೀಯ ಕಿಟ್ಟು ಹೆಂಡ್ತಿ? ನಾನೇ ಕಣೆ ಕಿಟ್ಟು ಹೆಂಡ್ತಿ, ನಾನೇನೆ ಫಸ್ಟ್ ಅವನು ನನಗೆ ತಾಳಿ ಕಟ್ಟಿದ್ದು, ನಾನೇ ಫಸ್ಟ್ನೇ ಹೆಂಡ್ತಿ. ಇವಾಗ ಫಸ್ಟ್ನೇ ಹೆಂಡ್ತಿ ಇದ್ದಂಗೆ ಡೈವರ್ಸ್ ಆಗಿಲ್ಲ ಏನಿಲ್ಲ, ಸಾಂಪ್ರದಾಯಿಕವಾಗಿನೇ ನಮ್ಮ ಮದುವೆ ಆಗೈತೆ. ಹಾಂ, ಇವನು ಹೆಂಗೆ ಬೇರೆ ಮದುವೆ ಆದ? ನಾವಾಗ ನೋಡಿ ತುಂಬ ಇಷ್ಟಪಟ್ಟು ಮದುವೆ ಮಾಡ್ಕೊಂಬಂದಿರ ಅಂತ ಸೊಸೆ ಇವಳು. ಹ್ಞೂ, ಇವಳೇ ನನ್ನ ಸೊಸೆ, ನಾನು ತುಂಬ ಇಷ್ಟಪಟ್ಟು ಮದುವೆ ಮಾಡ್ಕೊಂಬಂದಿದ್ದೆ.
ಏಯ್, ನೀನು ಇಷ್ಟು ದಿವಸ ಎಲ್ಲಿದ್ದೆ? ಈಗ ಬಂದ್ಬಿಟ್ಟು ನಾನು ಕಿಟ್ಟು ಹೆಂಡ್ತಿ ಅಂತಂದರೆ, ಹಾಂ, ನೀನು ಇಷ್ಟು ದಿವಸ ಹೋಗಿದ್ದು ನಿನ್ನ ತಪ್ಪು ತಾನೇ? ಹಾಂ, ಇವಾಗ ಯಾಕೆ ಬಂದಿದ್ಯಾ ನೀನು?
ಯಾಕೆ ಬಂದಿದ್ಯಾ ಅಂತಂದರೆ ಬರ್ತೀನಿ ಮತ್ತೆ. ನೀನು ಅವಾಗ ಏನಂತ ತಿಳ್ಕೊಂಡಿದ್ದೆ? ನಾನೇ ಎಲ್ಲ ತಗೊಂಡೋಗಿದ್ದೀನಿ ಅಂತ ತಿಳ್ಕೊಂಡಿದ್ದೆ. ಆದರೆ ನಿಮ್ಮ ಮನೆ ದುಡ್ಡು ಒಡವೆ ಎಲ್ಲ ತಗೊಂಡಿದ್ದು ನಿಮ್ಮ ಆಂಟಿ. ಹ್ಞೂ, ನಾನು ಅದಕ್ಕೇನೆ ನಿಮ್ಮ ಅಮ್ಮನ ಹತ್ರ ಎಲ್ಲ ನಿಜ ಹೇಳ್ದೆ, ಎಲ್ಲ ಹೇಳ್ಬಿಟ್ಟು ಅದಕ್ಕೇನೆ ಬಂದಿದ್ದೀನಿ. ಹ್ಞೂ, ಇನ್ಮೇಲೆ ಚೆನ್ನಾಗಿರ್ತೀನಿ ಬಾ, ನಾನು ನೀನು ಇನ್ಮೇಲಿಂದ ಸಂಸಾರ ಮಾಡೋಣ. ನನಗೆ ಇವಾಗ ನಮ್ಮಪ್ಪ ನಮ್ಮಮ್ಮ ಯಾರೂ ಇಲ್ಲ, ನಾನು ಒಬ್ಳೇನೆ ಒಬ್ಬಂಟಿಯಾಗಿ ಜೀವನ ಮಾಡ್ತಿದ್ದೆ. ಅದಕ್ಕೇನೆ ಹಿಂಗಾದರೆ ಆಗಲ್ಲ ಅಂತೇಳಿ ಅದಕ್ಕೇನೆ ನೀನು ಹುಡ್ಕೊಂಡು ಬಂದಿದ್ದೀನಿ. ಅಯ್ಯೋ ಅಯ್ಯೋ, ಇದು ಒಳ್ಳೆ ಸರಿ ಆತಲ್ಲ. ಏ ಅಮ್ಮಣಿ, ಇಷ್ಟು ದಿವಸ ಎಲ್ಗೋಗಿದೆ ನೀನು? ಈಗ ಬಂದವಳೆ. ಹ್ಞೂ, ಇಷ್ಟು ದಿವಸ ಓಡೋಗಿರೋ ಮುಂಡೆ ಈಗ ಬಂದವಳೆ. ಏ ಕಿಟ್ಟು, ನೀನು ಇವಾಗ ಏನು ಮಾಡ್ತೀಯ ಹೇಳು? ಹಾಂ, ಏನು ಮಾಡ್ತೀಯ ನೀನು? ಹಾಂ, ಏನು ಮಾಡ್ತೀಯ ಹೇಳು ಇವಾಗ? ಇವಳು ನೋಡು ಹೆಂಗೆ ಮಾತಾಡ್ತಾ ಇದ್ದಾಳೆ.
ಏ, ನಾನು ಇವಳನ್ನ ಒಪ್ಪಲ್ಲ. ನಾನು ಯಾಕೆ ಒಪ್ಪಲ್ಲ ಇವಳನ್ನ? ಹ್ಞೂ, ಇಷ್ಟು ದಿವಸ ಓಡೋಗಿ ಇವಾಗ ಬಂದಿರಳನ್ನ ನಾನು ನನ್ನ ಹೆಂಡ್ತಿ ಅಂತ ಒಪ್ಕೋಬೇಕಾ? ನಾನು ಇನ್ನೊಂದು ಮದುವೆ ಆದೆ ಮತ್ತೆ. ನೀನು ಬಂದು ಮೂರೇ ದಿನಕ್ಕೇನೆ ಎಲ್ಲ ದುಡ್ಡು ಒಡವೆ ಎಲ್ಲ ನಮ್ದು ಹೊತ್ಕೊಂಡು ಹೋದಲ್ಲ. ಹಾಂ, ನೀನು ಇನ್ನು ಯಾವ ಹೊತ್ಕೊಂಡು ಹೋಗಕ್ಕೆ ಬಂದಿದ್ಯಾ ಇವಾಗ? ಹ್ಞೂ, ಏನಾದರೂ ಪ್ಲ್ಯಾನ್ ಮಾಡ್ಕೊಂಡು ಬಂದಿರ್ತೀಯ, ಇನ್ನೊಂದು ಮೂರು ದಿವಸ ಇರ್ತೀಯ, ಏನಾದ್ರು ಓದ್ಕೊಂಡು ಓಡೋಗ್ತೀಯ. ಹ್ಞೂ, ಓಡೋಗೋ ಮುಂಡೆ ನೀನು. ಹ್ಞೂ, ಓಡೋಗೋ ಮುಂಡೆ, ಓಡೋಗೋ ಮುಂಡೆ, ನಿನ್ನ ನಂಬ್ಕೊಂಡಿರೋಕ್ಕಾಗುತ್ತಾ ನಾನು?
ಏಯ್ ಮುಚ್ಚ ಬಾಯಿ, ಏನು ಮಾತಾಡ್ತೀಯ?
ಹಾಂ, ಇನ್ಮೇಲೆ ಸರಿಯಾಗಿರ್ತಾಳೆ. ಹ್ಞೂ, ಇನ್ಮೇಲೆ ಅವಳು ಚೆನ್ನಾಗಿ ಇಟ್ಕೊಂಡು ಹೋಗ್ತಾಳೆ. ಅವಳೇ ನಿನ್ನ ಮದುವೆ ಆಗಿರೋದು. ಹ್ಞೂ, ಅವಳಿಗೆ ಇವಾಗ ನೀನು ಚೆನ್ನಾಗಿ ನೋಡ್ಕೋಬೇಕಾಗಿರೋದು. ಇವಳು ಬರೀ ಇವಳು ಟೆಂಪ್ರವರಿ ಅಷ್ಟೇನೆ. ಇವಳೇನೇನು ದೊಡ್ಡ ಇದೆ? ಓಹೋ, ಇವಳು ನೋಡಿ ಏನೇನು ನಾನು ದೊಡ್ಡ ಗ್ರಾಸ್ಕೆಮ್ಮಂಗೆ ಮಾತಾಡ್ತಾಳೆ. ಮುಚ್ಚ ಬಾಯಿ. ನಿಮ್ಮ ಅಮ್ಮಯ್ಯ ನನ್ನ ಮ್ಯಾಗ್ಲು ಸಿಟ್ಟಿ ಕರ್ಕೊಂಬಂದಿರೋದಕ್ಕಿಟ್ಟು ಹೋಗ್ಬೇಡ ಏನೇ ಅಂದ್ರೂ. ಹ್ಞೂ, ಹೋಗ್ಕೊಡ್ದು.
ನಾನು ಯಾಕೆ ಹೋಗೋಣ? ನಾನು ಹೋಗಲ್ಲ ಬಿಡು. ಹ್ಞೂ, ಹೋಗಲ್ಲ ನಾನು.
ಬರಲಿಲ್ಲ ಅಂದ್ರೆ ಅಷ್ಟೇ. ಹ್ಞೂ, ಏನು ಮಾಡಬೇಕು ಅಂಬದು ಚೆನ್ನಾಗಿ ಗೊತ್ತೈತೆ. ಇಲ್ಲಿ ನೋಡಿಲಿ, ನಿನ್ನ ಮದುವೆ ಆಗಿರೋ ಫೋಟೋ ಎಲ್ಲ ಇದಾವೆ ನನ್ನ ಹತ್ರ. ಹ್ಞೂ, ಎಲ್ಲ ಇದಾವೆ. ನನ್ನ ಫಸ್ಟು ಮದುವೆ ಆಗಿದ್ದು ಇವನು ನೋಡಿ ಇವಾಗ ಯಾವ ರೀತಿ ನನಗೆ ಮೋಸ ಮಾಡ್ತಾ ಇದ್ದಾನೆ ಅಂತೇಳಿ ನಾನು ಕಂಪ್ಲೇಂಟ್ ಮಾಡ್ತೀನಿ, ಬಿಡೋದಿಲ್ಲ. ಓ, ಏನು ತಿಳ್ಕೊಂಡಿದೀಯ? ನನಗೆ ಸಪೋರ್ಟ್ ಮಾಡೋರು ಮಸ್ತಾಗಿದ್ದಾರೆ. ಹ್ಞೂ, ನನಗೆ ಎಷ್ಟು ಜನ ಎಷ್ಟು ಚೆನ್ನಾಗಿ ಇವಾಗ ನನಗೆ ನೋಡ್ಕೊಂಬರ ಇದ್ದಾರೆ ಎಂಬುದು ನಿನಗೇನು ಗೊತ್ತು? ಹ್ಞೂ, ನಾನು ಒಳ್ಳೆ ತಂದಿಂದ ನಾನು ಚೆನ್ನಾಗಿರಕ್ಕೆ ಬಂದಿದ್ದೀನಿ. ಸುಮ್ಮನೆ ನನ್ನ ಜೊತೆಗೆ ಚೆನ್ನಾಗಿ ಇಟ್ಕೊಂಡು ಹೋಗು. ಹ್ಞೂ, ನಾನು ಇನ್ಮೇಲಿಂದ ನಾನು ಚೆನ್ನಾಗಿರ್ತೀನಿ. ಹ್ಞೂ, ನಿನ್ನ ತಮ್ಮನೂ ಚೆನ್ನಾಗಿದ್ದಾರೆ. ನಿನ್ನ ತಮ್ಮ ತಮ್ಮನ ಹೆಂಡ್ತಿ ನಾವು ಅವ್ರ ಜೊತೆಗೆ ಚೆನ್ನಾಗಿರೋಣ. ಮಾತಾಡಬೇಡ, ಮಾತಾಡ್ಬಿಟ್ಟಿದಿ ಅಂದ್ರೆ ಸರಿ ಆಗೋದಿಲ್ಲ ನೋಡು. ಓ, ನೀ ಏನೇ ಮಾತಾಡ್ಬೇಕು, ನೀನು ಸುಮ್ಮನಿರ್ಬೇಕು. ಈ ದಿವಸ ಹೋಗಿರೋದು ಏಳು ತಪ್ಪು. ಬಂದವಾಗ ಎರಡು ದಿನನೂ ಇರಲಿಲ್ಲಮ್ಮ. ಹ್ಞೂ, ಬಂದೊಂದು ಮೂರು ನಾಲ್ಕು ದಿನಕ್ಕೇನೆ ಅದೇ ಹೋದ್ಲು. ಹ್ಞೂ, ಮೂರು ನಾಲ್ಕು ದಿನಕ್ಕೆ ಅದೇ ಹೋಗಿ ಈಗ ಬಂದರೆ ಪಾಪ ಅವಳು ಎಲ್ಗೆ ಹೋಗ್ತಾಳೆ ಹೇಳೆ ಸೈಲು. ಅಲ್ಲ, ಡೈವರ್ಸ್ ಕೊಡ್ಬೇಕಾಗಿತ್ತು ಅವ್ನು ಹುಡುಕಿ ನನ್ನ. ಹ್ಞೂ, ಡೈವರ್ಸ್ ಕೊಟ್ಟು ಆಮೇಲೆ ಮದುವೆ ಆಗಬೇಕಾಗಿತ್ತು. ಡೈವರ್ಸ್ ಕೊಡ್ದಲ್ಲ, ಅದು ಹೆಂಗೆ ಅವನು ಒಪ್ಕೊಂಡ? ಹಾಂ, ಹೆಂಗೆ ಇವನು ಮದುವೆ ಆದ? ನನಗೆ ನಾನು ಏನೇ ಅಂದ್ರೂ ಒಪ್ಪಲ್ಲ. ಹ್ಞೂ, ನೀನು ಏನು ಮಾಡ್ತೀಯ ಗೊತ್ತಿಲ್ಲ ಅಷ್ಟೇನೆ. ಹ್ಞೂ, ನಾನಿವಾಗ ಕಂಪ್ಲೇಂಟ್ ಕೊಡ್ತೀನಿ. ಹ್ಞೂ, ಕಂಪ್ಲೇಂಟ್ ಮಾಡ್ತೀನಿ ನಾನು. ಬೇಡ ಬಿಡಮ್ಮ, ಸುಮ್ಮ ಕಂಪ್ಲೇಂಟ್ ಕಂಪ್ಲೇಂಟ್ ಎಲ್ಲ ಮಾಡಕ್ ಹೋಗ್ಬೇಡ್ರಿ. ಯಾರನ್ನ ದೊಡ್ಡವ್ರನ್ನ ಕುಂಡ್ರಿಸ್ಕೊಂಡು ಬಗೆಹರ್ಸ ಮತ್ತೆ ಕಳ್ಕೊಳ್ರಿ.
ಅಲ್ಲ ನೋಡ್ ಭಾಗ್ಯಕಯ್ಯ, ಇಷ್ಟು ದಿವಸ ಓಡೋಗಿರೋಳು ತಿರ್ಗ ಓಡ್ ಬಂದವಳೆ. ಹ್ಞೂ, ಓಡೋದವಳು ಇವಾಗ ಬಂದಿರಳನ್ನ ನಾನು ಇವಳು ಹೆಂಗೆ ನಂಬನ? ಹಾಂ, ಇವಳು ಇನ್ನೊಂದು ಮದುವೆ ಆಗಿಲ್ಲ ಅಂಬೋದು ಏನು ಗ್ಯಾರಂಟಿ? ಹಾಂ, ಇವಳು ಇನ್ನೂ ಎಷ್ಟು ಆಟ ಆಡಿಲ್ಲ ಅಂಬೋದು ಏನು ಗ್ಯಾರಂಟಿ? ಹಾಂ, ಇವಳನ್ನ ನಾನು ನಂಬಕ್ಕಾಗಲ್ಲ. ಹ್ಞೂ, ನಾನು ಶೈಲುನ ಮದುವೆ ಆಗಿದ್ದೀನಿ, ನಾನು ಶೈಲು ಜೊತೆ ಚೆನ್ನಾಗಿರ್ತೀನಿ. ಹ್ಞೂ, ನಾನು ನಿನ್ನ ಏನೇ ಅಂದ್ರೂ ನಂಬಲ್ಲ ಕಣೆ. ಹ್ಞೂ, ಓಡೋಗಿದ್ಯಾ ಓಡ್ ಬಂದಿದ್ಯಾ ಅಷ್ಟೇನೆ, ನಿನ್ನ ನಂಬಲ್ಲ. ಹ್ಞೂ, ನಿಂತಾಗೆ ಎಂಥ ಬುದ್ಧಿ ಐತಿ ಎಂಬುದು ನನಗೆ ಚೆನ್ನಾಗಿ ಗೊತ್ತೈತೆ. ಓ, ಸುಮ್ಮನೆ ಮಾತಾಡ್ತಾಳೆ ಮಾತಾ ಸುಮ್ಮ. ಹ್ಞೂ, ತೆಪ್ಪನ ಬಿದ್ದಿರೋದು ಕಲಿ ಅಲ್ಲಿ ಕಲವಡಿ.
ಏಯ್, ಸರಿಯಾಗಿ ಮಾತಾಡು, ನನ್ನ ಅಲ್ಕಲವಡಿ ಅಂತೀಯ? ನನ್ನ ಮಗನೇ ಏನಿಲ್ಲ ನೋಡು, ಅಲ್ಕಲವಡಿ ಪಲ್ಕಲವಡಿ ಅಂತ ಮಾತಾಡಿದ್ರೆ ಸರಿಯಾಗಿ ಮಾತಾಡು. ಓ, ಏನು ಮಾತಾಡೋದು ನೀನು? ಏನು ಮಾತಾಡೋದು ನೀನು? ಓ, ನೀನು ಮದುವೆ ಆಗ್ಬೇಕಾಗಿರೋನು ಡೈವರ್ಸ್ ಕೊಟ್ಟು ಮದುವೆ ಆಗ್ಬೇಕು ನೀನು. ಹ್ಞೂ, ನಾನು ಇಷ್ಟು ದಿವಸ ಹೋಗಿದ್ದಂತೂ ನಿಜ, ಇನ್ಮೇಲೆ ಬಂದಿದ್ದೀನಿ, ಇನ್ಮೇಲಾದ್ರೂ ಚೆನ್ನಾಗಿರೋನ್ ಬಾ, ಅವಳು ಕೈ ಬಿಟ್ಟು. ಹ್ಞೂ, ಓ, ನಿಂದೊಳೆ ಚೆನ್ನಾಗೈತಮ್ಮ, ಅದು ಹೆಂಗೆ ಬರ್ತಾನೆ? ಕರ್ಕೊಂಡೋಗು ನೋಡೋಣ. ನೀನು ಹಿಂಗ್ಸಾಗಿದ್ರೆ ನಾನು ಮಾತ್ರ ಬಿಟ್ಕೊಡಲ್ ಬಿಡು. ಹ್ಞೂ, ನನ್ನ ಮದುವೆ ಆಗ್ಯದ ನನ್ನ ನೋಡ್ಕೊಂಬೋದು. ಹ್ಞೂ, ಏನೇನೇ ನೀನು ಇಷ್ಟು ದಿವಸ ಓಡೋಗಿ ಏನು ಇಷ್ಟು ದಿನ ಯಾರು ನೋಡ್ಕೊಂಡ್ರೆ? ಇಷ್ಟು ದಿವಸ ಮುದ್ದೆ ಯಾರು ಮಾಡಿಕ್ಕಿರೆ? ಇಷ್ಟು ದಿವಸ ಯಾರು ನೀರು ಒಯ್ದ್ರು, ಯಾರು ಬಟ್ಟೆ ಒಗೆದ್ರು? ಹಾಂ, ಇಷ್ಟು ದಿವಸ ಯಾರು ನೋಡ್ಕೊಂಡವ್ರ ಅವನ್ನ? ನಾನು ಕಾಣಿ ಇಷ್ಟು ದಿನ ಓಡೋಗಿ ಈಗ ಬಂದವಳೆ. ಓಹೋ, ನಾನು ಮದುವೆ ಆಗಿದ್ದು ಅಂತ ಬಂದವಳೆ. ಯಾರು ಹೇಳಿದ್ ಕೇಳ್ಕೊಂಡು ಯಾರು ಹೇಳ್ಕೊಟ್ರ?
ಸರಿಯಾಗಿ ಏನು ಮಾಡ್ಬೇಕಂದ್ ಮಾಡ್ಬೇಕು ಸುಮ್ಕಿರೋಳಿಗೆ. ಹ್ಞೂ ಏನು ಮಾಡ್ಬೇಕಂದ್ ಮಾಡಿದ್ರೆ ಗೊತ್ತಾಗುತ್ತೆ. ಹ್ಞೂ ಏನು ಮಸ್ತಾಗಿ ಆಸ್ತಿ ಐತಿ. ಹ್ಞೂ ಇವಳ್ದೇನು ಅಷ್ಟಿಷ್ಟೇನು ಆಸ್ತಿ ಇಲ್ಲ, ಹೆಂಗೆ ಏನು ಬೇಕಾದ್ರೂ ಮಾಡ್ತಾಳ. ಹ್ಞೂ ಒಂದು ಎಕರೆ ಹೊಲನಾಗ್ಲೇ ಮಾರಿ ಏನಾದರೂ ಮಾಡ್ಬೇಕಣಮ್ಮ, ಬಿಡಬಾರ್ದು, ಇದನ್ನ ಕೋರ್ಟ್ಗೆ ಹಾಕ್ಬೇಕು ಹೇಳ್ತೀನಿ. ಹ್ಞೂ ಕೋರ್ಟ್ಗೆ ಹಾಕಿ ಎರಡಕ್ಕೊಂದು ತೀರ್ಮಾನ ಆಗಲೇಬೇಕು. ನೋಡೋಣ ಅದಿಲ್ಲ, ಅವಳು ಗೆಲ್ತಾಳ ನಾವು ಗೆಲ್ತಾಳ. ಹ್ಞೂ ಅಲ್ಲ ನೋಡು, ಇವಾಗ ನೀ ನೀನೇನೇನು ನಾವೇನು ನಿನ್ನ ಮದುವೆ ಮಾಡ್ಕೊಂಡಿಲ್ಲ ಕಣೆ. ಹ್ಞೂ ನಾವೇನು ಇಷ್ಟಪಟ್ಟೆ ನಿನ್ನೇನು ಮದುವೆ ಮಾಡ್ಕೊಂಡಿಲ್ಲ. ಹ್ಞೂ ನಿನ್ನ ಮದುವೆನೂ ಆಗಿಲ್ಲ. ಎಲ್ಲಿ ಸುಮ್ಮನೆ ಬಂದು ನಮ್ಮ ಮನೆಯಕ್ಕೆ ಬಾ ಅಂತೇಳಿ ಕರ್ಕೊಂಡು ಇಕ್ಕೊಂಡಿರೋದು ಅಷ್ಟೇ ನನ್ನ ಮಗನ. ನೀನೆಲ್ಲಿ ಮದುವೆನೂ ಆಗಿಲ್ಲ. ಹ್ಞೂ ನನ್ನ ಮಗನ್ನ ನನ್ನ ನನ್ನ ಮಗನ ಎಲ್ಲಿ ಯಾವಾಗ ಹಂಗಿಲ್ಲಿ ಮದುವೆ ಆಗಿದ್ದೆ ನೀನು? ಏನು ಪ್ರೂಫ್ ಐತೆ ತೋರಿಸಿ.
ಯಮಾವ್ ಸುಮ್ಮನೆ ನೀನು ತಲೆ ಕೆಟ್ಟಳಂಗೆ ಮಾತಾಡಬೇಡ. ಸುಮ್ಮನೆ ಏನಕ್ಕೆ ಹಂಗೆ ಮಾತಾಡ್ತಾ ಇದೀಯ ತಲೆ ಕೆಟ್ಟಳ್ತಾರ? ಹಾಂ, ಏನಕ್ಕೆ ಮಾತಾಡ್ತಾ ಇದೀಯಮ್ಮ? ಮಾತಾಡಬೇಡ ನೀನು. ಹ್ಞೂ ನೋಡಿ ಹೇಳಿರ್ತೀನಿ, ಸುಮ್ಮ ಸುಮ್ಮನೆ ಮಾತಾಡಿದ್ದೀಯ ಅಂದ್ರೆ ಸರಿಯಾಗಲ್ಲ.
ಏಯ್ ಸುಮ್ಮ ಸುಮ್ಮನೆ ನಾನೇನು ಮಾತಾಡ್ತಿಲ್ಲ, ಮುಚ್ಚವು. ಅವಳ ಮಾತು ಕೇಳಬೇಡ ಅಂತ ಹೇಳ್ತಾ ಇರೋದು ಹೋಲ್ಕ. ಹ್ಞೂ ಅವಳ ಮಾತು ಕೇಳಬೇಡ ಕಣೋ, ಅವಳು ಒಳ್ಳೆಳಲ್ಲ ಅಂತೇಳಿ ನಿನ್ನ ಒಳ್ಳೇದು ಕೇಳಿರಿ ನಿನ್ಗೆ ಅರ್ಥವೇ ಆಗಲ್ವಲ್ಲ ಹೋಲ್ಕ. ಹ್ಞೂ ತಡಿಯೋ, ಸರಿಯಾಗಿ ಮಾಡ್ತಾಳೆ ಇವಳು. ಅಮ್ಮಿ ಇಷ್ಟಿನ ಹೋಗಿ ಬಂದವಳೆ, ಇವಾಗ ಒಟ್ಟು ಇವ್ರು ಯಾತ್ಯಾತ ಏಳ್ನು ಬೇರೆ ಕರ್ಕೊಂಬಂದವ್ರು, ಒಟ್ಟು ಯಾತ್ಯಾತ ರಂಗ್ ಕ್ಲಿಕ್ ಹಾಕಿ. ಏ ಹೇಳು. ಹ್ಞೂ ಅಲ್ಲ ಇಲ್ಲದ್ರ ಅಂಕ್ಲು ಮಾಡ್ತಾರೆ ಕಣ. ಹಾಂ ಹೇಳತ್ತ ಇವ್ರೇ ನಿಂತಾರಾಗ್ಯವ್ರಿ, ಇಲ್ಲದ್ರ ಅಂಕ್ಲು ಮಾಡ್ತಾರೆ ಹೋಗು. ಹ್ಞೂ ಸುಮ್ಮನಿರೋದು ಬಿಟ್ಟು ಓಡೋಗಿದ್ಲು, ಈಗ ಬಂದವಳೆ. ಹ್ಞೂ ಕಿಟ್ಟು ನನ್ನ ಗಂಡ ಅಂತ ನಾನು ಅದು ಹೆಂಗೆ ಬಿಟ್ಕೊಡ್ತೀನಿ? ಇಷ್ಟು ದಿನ ನೋಡ್ಕೊಂಡಿರೋಳು ನಾನು. ಹ್ಞೂ ಇಷ್ಟು ದಿನ ನಾನು ನೀರೊಯ್ದು ಬಟ್ಟೆ ಕೊಟ್ಟು ಉಂಬಕ್ಕಿಕ್ಕೊಂಡು ನಾನು ಇಷ್ಟು ದಿನ ಮಗ್ಳಕ್ಕೆ ಮನುಷ್ಯಂಡು ನಾನು ನೋಡ್ಕೊಂಡಿರೋಳು ನಾನು. ಹ್ಞೂ ಈಗ ಬಂದವಳೆ ನನ್ನ ಗಂಡ ಅಂತ. ಇಷ್ಟು ದಿವಸ ಎಲ್ಲೋಗಿದ್ಲಿ ಅವಳು? ನನ್ನ ಗಂಡ ಅಂಬಾಳು ಯಾರ ಹೇಳ್ಕೊಟ್ಟು ಕರ್ಕೊಂಬಂದವ್ರಿ. ಹ್ಞೂ ನನ್ನ ಮ್ಯಾಗ್ಲ ದ್ವೇಷಕ್ಕೆ. ಅಲ್ಲ ಇದ್ಯಾ ತಪ್ಪ ಅಂತ ಹೇಳಿ ನೀವೇ ಹೇಳ್ರಿ ನೋಡೋಣ. ಓಡೋಗಿರೋದು ಇವಳು ತಪ್ಪ ಏನು ನಮ್ಮ ತಪ್ಪ? ಹ್ಞೂ ನೋಡಿ ಹೆಂಗೆ ಮಾತಾಡ್ತಾಳೆ ಬಂದಿನ ಈಗ ಬಂದಂಗೆ ಈಗ ಏನು ಜೋರು ಮಾಡ್ತಾಳೆ ನನ್ನ ಗಂಡ ಅಂತೇಳಿ. ನಾನು ಅದು ಹೆಂಗೆ ಬಿಟ್ಕೊಡ್ತೀನಿ? ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.